ನಮಸ್ತೆ ಮಾತೆರೆಗ್ಲ. ನಿಕಲ್ಪುರ ಪಬ್ಲಿಕ್ ಪ್ಲೇಸಸ್ ಸುಲಭ ಶೌಚಾಲಯದ ಬೋರ್ಡ್ ಪೂರ ತೂದುಪ್ಪರು. ಅಂಡ ಫಾರ್ the first time ಉಚ್ಚಿಲದ ಪೊಲ್ಯದ ರಸ್ತೆಡ್ ನಿಕಲೆಗ್ ಸುಲಭ ಹೆರಿಗೆದ ಒಂಜಿ ರಸ್ತೆ ತೋಪಾವೊಂದುಲ್ಲೆ. ಸೊ ಒಂದು ಬೋರ್ಡ್ ವಿಡಿಯೋ ನಿಕಲೆ ತೂವೊಲಿ. ಸೊ ಮುಲ್ಪ ಮುಲ್ಪ ರಿಕ್ಷಾಡ್ ಮಿನಿ ಏರ್ಲ ಮಿನಿ ಪ್ರೆಗ್ನೆಂಟ್ ಲೇಡಿ ಪೋಂಡ ಆಟೋಮೆಟಿಕ್ ಆಸ್ಪತ್ರೆ ಪೋಡ್ ಬಂದಿಜ್ಜಿ, ಅಲ್ಪನೆ ಡೆಲಿವರಿ ಆವು. ಸೊ ಒಂದು ಮುಲ್ಪ ನಡತೊಂದು ಪೋರೆಲ್ಲ ಬಂಗ ನೀರು ಪೂರ ಉಂತನಗ. ಸೊ ಒಂದು NAMMA UCHILA ಗ್ರಾಮ ಪಂಚಾಯತ್ ಅಂಡರ್ಡ್ ಬರ್ಪುಂಡು. ಸೊ ಮುಲ್ಪದ ಮೆಂಬರ್ ಏರ್ ಪಂದೆನ್ ಅಲ್ಪ ಕೆಲವೆರಡ ಕೇಂಡೆ, ಅಕಲೆಗ್ ಏರ್ ಪಂದೆ ಗೊತ್ತುಜಿ. ದೇಪಂಡ ಅಕಲ್ ಅಲ್ಪ ಬರಂದೆನೆ ಏತೋ ವರ್ಷ ಆತನ ಅಂದ್. ದೇಪಂಡ ಒಂದು ರಸ್ತೆ ತೂನ ನಿಕಲೆ ಗೊತ್ತಾಪುಂಡು. ಅಕುಲು ಬೈದೆರಡ ಒಂದೇನು ಸರಿ ಮಲ್ದೋಡು. ದೇಪಂಡ ಪ್ರತಿಯೊಂಜಿ ಒಂಜಿ ಗ್ರಾಮ ಪಂಚಾಯತ್ ಮೆಂಬರ್ಗ್ ಒಂಜಿ ರೋಡ್ಗ್ ಬಂದು ಒಂಜಿ ಈತ ಲ್ಯಾಕ್ ಏತ ಲಕ್ಷ ರುಪೀಸ್ ಒಂಜಿ ಅನುದಾನ ಉಪ್ಪುಂಡು. ಸೊ ಅಕುಲು ಅಮೌಂಟ್ ಏನ ಮಲ್ದೆರ್ ದೇವರಿಗೆ ಗೊತ್ತು. ಸೊ ಇನ್ನು ಮುಲ್ಪ ಮಸ್ತ್ ಆಕ್ಸಿಡೆಂಟ್ಸ್ ಪೂರ ಒಂದೊಂಜಿ ಮೇಜರ್ ರೀಸನ್ ಉಪ್ಪುಂಡು. ಮುಲ್ಪ ನಮ್ಮ ಪೊಲ್ಯದೊಂದು ಉಚ್ಚಿಲದ ಒಂಜಿ ಮಸ್ತ್ ಪಾಪ್ಯುಲೇಷನ್ ಇತ್ತಿನ ಒಂಜಿ ಪ್ಲೇಸ್ ಉಂದು ಮುಲ್ಪ. ಸೊ ಮುಲ್ಪ ಒಂಜಿ ರೋಡ್ ಒಂದು ಕಂಡೀಷನ್ ತೂನಗ ಒಂಜಿ ನಂಕ್ ನಂಕೆ ಬೇಜಾರಾಪುಂಡು. ಸೊ ಬೋರ್ಡ್ ಅಲ್ಪದ ಮೆಂಬರ್ಸ್ ನಕುಲು ಏನ ಮಲ್ಪೆರ ದಾದ ಮಲ್ಪೆರ ಗೊತ್ತುಜಿ. ಸೊ ಅಲ್ಪ ಪಬ್ಲಿಕ್ ಲ ಪೂರ ಕೆಲವು ಸಲ ಸ್ಟ್ರೈಕ್ ಪೂರ ಮಲ್ದೆರ್, ಆಂಡ ನೋ ಯೂಸ್. ಇನ್ನ ಮುಟ್ಟಲ ಒಂಜಿ ರೋಡ್ ದ ಒಂಜಿ ಡಾಮರೀಕರಣ ನಲ್ಲ ಮಲ್ದುಜೆರ್. ಸೊ ಒಂದು ವಿಡಿಯೋ ಆಯ್ನಾತ್ ಶೇರ್ ಮಲ್ಪುಲೆ, ಆಯ್ನಾತ್ ಬೇಗ ಒಂದೊಂಜಿ ರೋಡ್ ರಿಪೇರಿ ಆಪಿನಕ ಆವಡ್. Thank you.